ಅಭಿನಂದನಾ ಸಮಾರಂಭದಲ್ಲಿ ತುಮಟಿ ಲಕ್ಷ್ಮಣ್ ಮಾತನಾಡಿ, ಕರ್ನಾಟಕ ಮಿನರಲ್ ಕಾರ್ಪೊರೇಷನ್ ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡ ನನಗೆ ಅಭಿನಂದನಾ ಸಮಾರಂಭವನ್ನು ಆಯೋಜಿಸಿದ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನನ್ನ ಆಡಳಿತ ಭಾಗದ ನಾಲ್ಕು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ನನಗೆ ಬೆಂಬಲ ನೀಡಿ ಸಹಕಾರ ನೀಡಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ರಾಜಕೀಯವು ನಿಂತ ನೀರಲ್ಲ. ನಾನು ಕಳೆದ ಇಪ್ಪತ್ತೈದು ವರ್ಷಗಳಿಂದ ರಾಜಕೀಯ ಕ್ಷೇತ್ರದಲ್ಲಿ ನನ್ನನ್ನು ತೊಡಗಿಸಿಕೊಂಡು ಸಂಡೂರು ತಾಲೂಕು ಕ್ಷೇತ್ರದಲ್ಲಿ ಅಣ್ಣ ತಮ್ಮ ಮಗನಾಗಿ ಸಾರ್ವಜನಿಕರಲ್ಲಿ ಒಡನಾಟ ಇಟ್ಟುಕೊಂಡಿರುತ್ತೇನೆ. ರಾಜಕೀಯದಲ್ಲಿ ರಮೇಶಣ್ಣ ಹಾಗೂ ದಿವಂಗತ ಬಸಪ್ಪ ಇವರುಗಳು ನನಗೆ ಬೆನ್ನೆಲುಬಾಗಿ ನಿಂತು ಸಹಕಾರ ನೀಡಿದ್ದರು. ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಮಾನ್ಯ ಸಂತೋಷ್ ಲಾಡ್ರವರು ಸಹಕಾರ ನೀಡುತ್ತಾ ಬಂದಿದ್ದು, ಕಳೆದ ಚುನಾವಣೆಗಳಲ್ಲಿ ನನ್ನ ಪಕ್ಷದ ಕಾರ್ಯಕ್ಷಮತೆಯನ್ನು ಗುರುತಿಸಿ ಪಕ್ಷದಲ್ಲಿ ನನಗೆ ಒಂದೊಳ್ಳೆ ಸ್ಥಾನಮಾನ ಕಲ್ಪಿಸಿಕೊಡಬೇಕೆಂದು ಸಂಸದರಾದ ಇ ತುಕಾರಾಂ ರವರು ಹಾಗೂ ಶಾಸಕಿ ಅನ್ನಪೂರ್ಣ ಇ ತುಕಾರಾಂ ರವರು ಸಹ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಪ್ರಸ್ತಾವನೆ ಸಲ್ಲಿಸಿದ್ದು, ಸೋಲೆ ಗೆಲುವಿನ ಮೆಟ್ಟಿಲು ಎನ್ನುವ ಹುರುಪಿನಿಂದ ನಾನು ರಾಜಕೀಯ ಕ್ಷೇತ್ರದಲ್ಲಿ ತುಂಬಾ ಕಷ್ಟಗಳನ್ನು ಎದುರಿಸುತ್ತಾ ಬಂದಿದ್ದು, ನಾನು ಮೂಲತಃ ಬಡ ಕುಟುಂಬದಿಂದ ಬಂದಿದ್ದು, ನನ್ನ ಗ್ರಾಮಕ್ಕೆ ಬಸ್ ಸಂಚಾರಕ್ಕೆ ವ್ಯವಸ್ಥೆ ಇಲ್ಲದಿರುವುದನ್ನು ನೋಡಿ ಈಗ ಪ್ರತಿದಿನ ಮೂರು ಬಾರಿ ಗ್ರಾಮಕ್ಕೆ ಬಸ್ ಸಂಚಾರ ವ್ಯವಸ್ಥೆ ಕಲ್ಪಿಸುವಲ್ಲಿ ಶ್ರಮಿಸುತ್ತಿದ್ದೇನೆ. ಹಾಗೂ ಗ್ರಾಮಗಳಲ್ಲಿ ಹಲವಾರು ಸಾಮಾಜಿಕ ಕಳಕಳಿಯ ಹಾಗೂ ಜನಪರ ಕಾಳಜಿ ಕೆಲಸಗಳನ್ನು ನಿರ್ವಹಿಸುತ್ತಿದ್ದೇನೆ. ಇದನ್ನೆಲ್ಲ ಪರಿಗಣಿಸಿ ನನಗೆ ರಾಜ್ಯ ಸರ್ಕಾರವು ಇಂದು ಈ ಸ್ಥಾನಮಾನವನ್ನು ಕೊಟ್ಟಿದ್ದು, ನನ್ನ ಪರಿಶ್ರಮಕ್ಕೆ ಇಂದು ತಕ್ಕ ಪ್ರತಿಫಲ ಸಿಕ್ಕಿದೆ. ಇದಕ್ಕಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಕಾರ್ಮಿಕ ಸಚಿವ ಸಂತೋಷ್ ಲಾಡ್, ಸಂಸದರಾದ ಇ ತುಕಾರಾಂ ಹಾಗೂ ಶಾಸಕಿ ಅನ್ನಪೂರ್ಣ ಇ ತುಕಾರಾಂ ಇವರಿಗೆಲ್ಲ ನಾನು ಚಿರಋಣಿಯಾಗಿರುತ್ತೇನೆ. ನನ್ನ ರಾಜಕೀಯ ಏಳಿಗೆಗೆ ಸಹಕರಿಸಿದ ಎಲ್ಲ ಪಕ್ಷದ ಗಣ್ಯರು, ಕಾರ್ಯಕರ್ತರು ಹಾಗೂ ಮತಬಾಂಧವರುಗಳಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದರು. ವರದಿಗಾರರು Raju Palekar, A to Z T V, Sandur taluk.
ಸಾಹೇಬ್ರೆ ನಮಸ್ಕಾರ.
ನಮಸ್ತೆ
ಸರ್, ಇವತ್ತು ಏನು ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನಲ್ಲಿ ಅಂತಾಪುರದಲ್ಲಿ ಇವತ್ತೇನು ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಯಾವ ಇದು ಇದಕ್ಕೆ ಒಂದು ಕಾರ್ಯಕ್ರಮಕ್ಕೆ ಅಭಿನಂದನಾ ಕಾರ್ಯಕ್ರಮ?
ಸರ್, ಇವತ್ತು ಕರ್ನಾಟಕ ಸ್ಟೇಟ್ ಮಿನರಲ್ ಬೋರ್ಡ್ ಕಾರ್ಪೊರೇಷನ್ನ ಉಪಾಧ್ಯಕ್ಷರಾಗಿ ಈ ರಾಜ್ಯದ ಘನತೆವೆತ್ತ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೂ ಮತ್ತು ನಮ್ಮ ರಾಜಕೀಯ ಗುರುಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬರಿಗೂ ಮತ್ತು ಅಖಂಡ ಬಳ್ಳಾರಿ ಜಿಲ್ಲೆಯ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಈ ತುಕಾರಾಮಣ್ಣವ್ರಿಗೂ ಮತ್ತು ನಮ್ಮ ಕ್ಷೇತ್ರದ ಶಾಸಕಿಯಾಗಿರ್ತಕ್ಕಂಥ ಅನ್ನಪೂರ್ಣ ತುಕಾರಾಮಕ್ಕನವರಿಗೆ ಮತ್ತು ನಮ್ಮ ಬಳ್ಳಾರಿ ಜಿಲ್ಲೆಯ ಎಲ್ಲಾ ಶಾಸಕರು ಕೂಡ ನಾನು ಇವತ್ತು ನಮ್ಮ ಊರಿನ ಪರವಾಗಿ, ನನ್ನ ಇಡೀ ಸಂಡೂರು ತಾಲೂಕಿನ ಪರವಾಗಿ ನಾನು ಇವತ್ತು ಏನು ಈ ಅಧಿಕಾರ ತಗೊಂಡು ಅವ್ರು ಕೊಟ್ಟಿದ್ದಕ್ಕಾಗಿ ಅವರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ತಮ್ಮ ತಾಯಿಯವರು ಹೇಳ್ತಾ ಇದ್ರು, ಬಹಳ ಕಷ್ಟಜೀವಿ, ನಮ್ಮಲ್ಲಿ ಮನೇಲಿ ಗುಡಿಗೆ ಅಷ್ಟು ಕಷ್ಟ ಇತ್ತು, ಆದ್ರೂ ಗುಡಿಗೆ ಹಿರಿಯ ಮಗನ ಯಾವ್ದಾದ್ರು ಹೇಗಾದ್ರೂ ಮಾಡಿ ಅವ್ರು ಯಾವ ರೀತಿ ಇರ್ತಾರ ಅನ್ನೋ ಅದಕ್ಕೆ ಸ್ಪಂದಿಸ್ತೀವಿ ಅಂತಕ್ಕಂಥ ಮಾತನ್ನ ತಮ್ಮ ತಾಯಿಯವರು ಹೇಳ್ತಾ ಇದ್ರು.
ನಾನು ನಿಜವಾಗ್ಲೂ ನಮ್ಮ ತಾಯಿಯವರು ಹೇಳೋದು ನಿಜ ಇದೆ. ಮನೆಯಲ್ಲಿ ನಾವು ನಮ್ದು ಬಹಳ ಬಡ ಕುಟುಂಬದಿಂದ ಬಂದಿರತಕ್ಕಂಥದ್ದು, ನಮ್ಮ ದೊಡ್ಡ ಕುಟುಂಬ.
ಸಣ್ಣ ಸಣ್ಣ ತಮ್ಮನವರು ಇಟ್ಕೊಂಡು ನಾನು ಅವತ್ತು ಕಷ್ಟ ಕಾಲದಲ್ಲಿ ನನ್ನ ಎಜುಕೇಶನ್ ಕೂಡ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗಲಿಲ್ಲ. ನಾನು ಆ ಸಂದರ್ಭದಲ್ಲಿ ಮೈನ್ಸ್ನಲ್ಲಿ ಸುಮಾರು ಐನೂರು ಬರೇ ಐನೂರು ರೂಪಾಯಿಗೆ ನಾನು ಸಂಬಳಕ್ಕೆ ಕೆಲಸ ಮಾಡಿ ಮತ್ತು ಬಹಳ ಕಷ್ಟಗಳನ್ನು ಅನುಭವಿಸಿ ನಾನು ಇವತ್ತು ಈ ರಾಜಕಾರಣಕ್ಕೆ ಇಷ್ಟು ಮಟ್ಟಕ್ಕೆ ನಾನು ಬರ್ತೀನಿ ಅಂತಂದೇಳಿ ನಾನು ಅನ್ಕೊಂಡಿದ್ದಿಲ್ಲ, ಯಾವತ್ತೂ ಅನ್ಕೊಂಡಿದ್ದಿಲ್ಲ. ಅದಕ್ಕೆ ಮೂಲ ಕಾರಣ ಅಂತಂದ್ರೆ ಇವತ್ತು ನಮ್ಮನ್ನೆಲ್ಲ ಅಗಲಿ ಹೋಗಿರ್ತಕ್ಕಂಥ ನಮ್ಮ ದಿವಂಗತ ಬಸಪ್ಪಣ್ಣವರು ನನಗೆ ರಾಜಕೀಯವಾಗಿ ಅವರು ಮೊದಲು ರಾಜಕೀಯ ಕಾರಣ ಕರ್ತಂದಿದ್ದು ಅವರು. ಅದಾದ ನಂತರ ನಮಗೆ ಸಂತೋಷ್ ಲಾಡ್ ಸಾಹೇಬರು ಅದೇ ಆಗ್ತಾನೆ ಸಂತೋಷ್ ಲಾಡ್ ಸಾಹೇಬರು ಈ ಕ್ಷೇತ್ರಕ್ಕೆ ಕಾಲಿಟ್ರು. ಅವ್ರ ಮುಖಾಂತರ ನಾನು ರಾಜಕೀಯ ಪಾದಾರ್ಪಣೆ ಮಾಡಿ ನಮ್ಮ ಸಂತೋಷ್ ಲಾಡ್ ಸಾಹೇಬರು ಯಾವತ್ತೂ ನಮ್ಮ ಜ ನಮ್ಮನ್ನ ಯಾವತ್ತೂ ನಮ್ಮ ಈ ಭಾಗದ ಜನರನ್ನ ಮರ್ತಿಲ್ಲ, ನಮ್ಮ ಸಂಡೂರು ಜನತೆನ ಯಾವತ್ತೂ ಕೂಡ ಮರ್ತಿಲ್ಲ. ಸಂತೋಷ್ ಲಾಡ್ ಸಾಹೇಬರು ನಾವು ಮಾತು ಕೊಟ್ಟಿವಿ, ಲಕ್ಷ್ಮಣಗೆ ಏನಾದ್ರೂ ನಾವು ರಾಜಕೀಯ ಪ್ರಾತಿನಿಧ್ಯ ಕೊಡಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಏನು ಮಾತು ಕೊಟ್ಟರು ಆ ಮಾತಿನಂತೆ ಏನೋ ಒಂದು ನಾವು ರಾಜಕೀಯ ಸ್ಥಾನಮಾನ ಕೊಡ್ತೀವಿ ಅಂತ ಹೇಳಿ ಅವ್ರು ಏನು ಭರವಸೆ ಕೊಟ್ಟಿದ್ರು ಆ ಭರವಸೆಯನ್ನು ಉಳಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಸಂತೋಷ್ ಲಾಡ್ ಸಾಹೇಬರು ಮಾಡಿದಾರೆ ಅಂತ ಹೇಳಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸರ್, ನಿಮ್ಗೆ ಕೊಟ್ಟಿರ್ತಕ್ಕಂಥ ಪದವಿಯಲ್ಲಿ ನಿಮ್ಗೆ ತೃಪ್ತಿ ಇದೆನಾ?
ಈಗ ರಾಜಕಾರಣ ಅಂತಕ್ಕಂಥದ್ದು ಹಲವಾರು ಜನ ಕಾಂಪಿಟೇಟಿವ್ ಆಗಿರ್ತಾರೆ. ಅಧಿಕಾರ ತಗೋಬೇಕಾದ್ರೆ ಅಧಿಕಾರ ಸಿಕ್ಕಿರೋದು ದೊಡ್ಡದು ಸಣ್ಣದಂತಲ್ಲ, ಕೊಟ್ಟಿರ್ತಕ್ಕಂಥ ಅಧಿಕಾರವನ್ನ ಅದು ಸಣ್ಣದಾಗಿದ್ರು ಕೂಡ ದೊಡ್ಡದಂತಂತೇಳಿ ನಾನು ಭಾವಿಸಿ ನಮ್ಮ ಎಲ್ಲಾ ಮುಖಂಡರು ಏನು ನಮಗೆ ಏನು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ಮುಂದಿನ ದಿನಮಾನದಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಯಾವಾಗಲೂ ಹೇಳ್ತಾರೆ, ಅಧಿಕಾರ ನಾವು ಪಡ್ಕೊಳೋದು ತಗೊಳೋದು ಬಿಟ್ ಅದು ಬೇರೆ ವಿಚಾರ, ಯಾವತ್ತೂ ನಾವು ಪಕ್ಷವನ್ನ ಕಟ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡಬೇಕು. ಪಕ್ಷ ನಾವೇನ್ ಮಾಡಿದ ಪಕ್ಷ ನಿಮ್ಗೆ ಏನ್ ಮಾಡಿದೆ ಅಂತಲ್ಲ, ನಾವು ಪಕ್ಷಕ್ಕೆ ನಾವೇನ್ ಮಾಡಿದ್ವಿ ಅಂತಕ್ಕಂಥದನ್ನ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರ ನಿಲುವು. ನಾವು ಮುಂದಿನ ದಿನಮಾನದಲ್ಲಿ ಈ ನಮ್ಮ ಸಂಡೂರು ತಾಲೂಕು ಮತ್ತು ನಮ್ಮ ಈ ಭಾಗದಲ್ಲಿ ಪಕ್ಷ ಕಟ್ಟತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷವನ್ನ ಮತ್ತೆ ಮತ್ತೆ ನಾವು ಗ್ರಾಮ ಮುಂದಿನ ಬರ್ತಕ್ಕಂಥ ಗ್ರಾಮ ಪಂಚಾಯತ್ ಆಗಿರ್ಬೋದು, ತಾಲೂಕು ಪಂಚಾಯತ್ ಆಗಿರ್ಬೋದು, ಮುಂದಿನ ದಿನಮಾನದಲ್ಲಿ ನಮ್ಮೆಲ್ಲ ಮುಖಂಡರ ನೇತೃತ್ವದಲ್ಲಿ ನಾವು ಮುಂದಿನ ದಿನಮಾನದಲ್ಲಿ ಮತ್ತೆ ನಾವು ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ನನಗೆ ತೊಂದರೆ ಆಗಿತ್ತು, ಆರೋಗ್ಯದ ತೊಂದರೆ ಇದ್ದಂತ ಸಂದರ್ಭದಲ್ಲಿ ಈ ನಾಲ್ಕು ಗ್ರಾಮ ಪಂಚಾಯತಿಗಳು ಚುನಾವಣೆ ಬಂದಂತ ಸಂದರ್ಭದಲ್ಲಿ ನಾನು ಎದ್ದು ಹೋಗಿ ತಿರುಗಾಡ್ಲಿಕ್ಕೆ ಕೂಡ ಶಕ್ತಿ ಇಲ್ಲದಂತ ಸಂದರ್ಭದಲ್ಲಿ ನಾನು ಎಲ್ಲರಿಗೆ ಮನವೊಲಿಸಿ ಕೆಲವರೆಲ್ಲ ವಿಟ್ಲಾಪುರದಲ್ಲಿ ನಾನು ನಿಲ್ಲ ಕೂಡ ಕೆಲವರು ಒಲ್ಲೆ ಅಂತಕ್ಕಂಥವ್ರು ಕೂಡ ಅವತ್ತಿನ ನಿರ್ಮಾಣದಲ್ಲಿ ನಿಂದಿರಿಸಿ ಗ್ರಾಮ ಪಂಚಾಯತಿ ಸದಸ್ಯರುಗಳು ಎಲ್ಲರಿಗೂ ಮನವರಿಕೆ ಮಾಡಿಕೊಂಡು ಈ ನಾಲ್ಕು ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲರೂ ಗೆಲ್ಲಿಸಲಿಕ್ಕೆ ನಮ್ಮ ರಮೇಶ್ ಅಣ್ಣವ್ರ ಜೊತೆಗೂಡಿ, ನಮ್ಮ ದಮರಪ್ಪ ಅವರಿರ್ಬೋದು, ನಮ್ಮ ಎಲ್ಲ ಪಕ್ಷದ ಮುಖಂಡರ ಜೊತೆಗೂಡಿ ನಾವೆಲ್ಲರೂ ಕೂಡ ಪಕ್ಷವನ್ನ ಕಟ್ಟತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಈ ಭಾಗದಲ್ಲಿ ಮಾಡಿವಿ. ಇವತ್ತು ನಿಜವಾಗಲೂ ಎಲ್ಲಾ ಕಡೆ ತಮಗೆಲ್ಲ ಗುರ್ತಿರ್ಬೋದು, ಕಳೆದ ಏನು ಕೊನೆ ಮೊನ್ನೆ ಎಲೆಕ್ಷನ್ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಎಲ್ಲ ಕಡೆಗೆ ಒಂದಿಷ್ಟು ಹಿನ್ನಡೆ ಆದ್ರೆ ಕೂಡ ಇವತ್ತು ದರೋಜಿಲಿಂದ ಹಿಡಿದು ನಮ್ಮ ಕುಡಿತಿನಿ ಭಾಗದಿಂದ ಹಿಡಿದು ತೋರಣಗಲ್ಲಿಂದ ಹಿಡಿದು ಈ ಭಾಗ ಯಾವತ್ತಿಗೂ ಕಾಂಗ್ರೆಸ್ ಭದ್ರ ಬುನಾದಿ.
ನಾವೆಲ್ಲ ಪಕ್ಷದಲ್ಲಿ ನಮ್ಮ ನಮ್ಮ ಏನೇ ಸಣ್ಣ ಬ- ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದ್ರು ಕೂಡ ನಾವೆಲ್ಲರೂ ಕೂಡ ಒಗ್ಗೂಡಿಕೊಂಡು ಪಕ್ಷವನ್ನ ಗೆಲ್ಸ್ತಕ್ಕಂಥದ್ದು ಮತ್ತೆ ಲೀಡ್ ಕೊಡ್ತಕ್ಕಂಥ ಒಂದು ಇದರಲ್ಲಿ ನಾವೆಲ್ಲ ಮುಖಂಡರ ಶ್ರಮ ಇದೆ. ಆ ಶ್ರಮದಿಂದ ಇವತ್ತು ಅನ್ನಪೂರ್ಣ ಮಕ್ಕನವರು ಕೂಡ ಗೆದ್ದಿದ್ದ ಗೆದ್ದಿದ್ದಾರೆ ಅಂತಕ್ಕಂಥ ಮಾತನ್ನ ಕೂಡ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಇನ್ನು ನೀವು ಎ ಟು ಜೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.